ಕ್ರಿಕೆಟ್ ತನ್ನದೇ ಆದಂತಹ ಆಸಕ್ತಿಯನ್ನ ನಮ್ಮ ಭಾರತೀಯರಲ್ಲಿ ಉಳಿಸ್ಕೊಂಡು ಬೆಳೆದುಕೊಂಡು ಬಂದಿದೆ. ಇವತ್ತಿನ ದಿನ ನಮ್ಮ 142
ಕೋಟಿ ಜನ ಭಾರತೀಯರಲ್ಲಿ ಎಲ್ಲ ಭಾಗದಲ್ಲೂ ಒಳ್ಳೆ ಒಳ್ಳೆ ಕ್ರಿಕೆಟರ್ಸ್ ಇದ್ದಾರೆ. ಅದರಲ್ಲೂ IPL ಬಂದ ಮೇಲೆ ಎಷ್ಟೋ
ಕ್ರಿಕೆಟರ್ಸ್ಗೆ ಒಂದು ಜೀವ ಸಿಕ್ಕಿದೆ, ಒಂದು ಪ್ರೊಫೆಷನ್ ಸಿಕ್ಕಿದೆ. ಯಾಕಂತಂದ್ರೆ ಬರೀ 11 ಜನ ಆಡೋದಕ್ಕೆ ಸಾಧ್ಯ ಆಯ್ತು ಇಂಡಿಯಾಗೆ. ಆದ್ರೆ IPL ಸೇರ್ಕೊಂಡ್ರೆ ಒಂದೊಂದು IPL team ಒಂದೊಂದು ಭಾರತ ಟೀಮ್ ಇದ್ದ ಹಾಗೆ.
ಅಂದ್ರೆ ಅವ್ರಿಗೆ ಅಷ್ಟು ಅವಕಾಶ, ಅದ್ರಲ್ಲಿ ಚೆನ್ನಾಗಿ ಆಡಿದವರು ಇಂಡಿಯಾದನ್ನು ಸೆಲೆಕ್ಟ್ ಆಗುವಂತ ಚಾನ್ಸಸ್. ಹಾಗಾಗಿ ಇವತ್ತಿನ ದಿನ ಕ್ರಿಕೆಟ್ ಒಂದು ದೊಡ್ಡ ಉದ್ಯಮವಾಗಿ ಬೆಳೆದಿದೆ,
ಒಂದು ದೊಡ್ಡ ಪ್ರೊಫೆಷನಲ್ ಆಗಿ ಬೆಳೆದಿದೆ. ಇವತ್ತು ಏನು ಒಬ್ಬ IT BT ಇದರಲ್ಲಿ ಕೆಲಸ ನನಗೆ 3 ಲಕ್ಷ 4 ಲಕ್ಷ ಜಾಬ್ ಸಿಗುತ್ತೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾರೋ, ಅದಕ್ಕಿಂತ ಹೆಮ್ಮೆ ಒಬ್ಬ ಅತ್ಯುತ್ತಮವಾದಂತ ಕ್ರಿಕೆಟರ್ ಆದರೆ ಆತನಿಗೆ ಹೆಚ್ಚು ಡಿಮ್ಯಾಂಡ್ ಇದೆ. ಹೇಳುವ ಒಂದು ಸುಮ್ಮನೆ ತಮಾಷೆಯ ಒಂದು ಎಕ್ಸಾಂಪಲ್ ಹೇಳ್ಬೇಕು ಅಂತ ಹೇಳಿದ್ರೆ, ನಮ್ಮ ಹೆಮ್ಮೆಯ ಸುನಿಲ್ ವಿಶ್ವನಾಥ್ ಅವರನ್ನು ಸಹ 10th ಸ್ಟ್ಯಾಂಡರ್ಡ್ಗೆ ಎಜುಕೇಶನ್ ಬೇಡಪ್ಪ ಅಂತ ಬಿಟ್ಟವರು. ಹಾಗೇನೆ ಸಚಿನ್ ತೆಂಡೂಲ್ಕರ್ ಸಹ 10th ಸ್ಟ್ಯಾಂಡರ್ಡ್ಗೆ ಎಜುಕೇಶನ್ ಬೇಡಪ್ಪ ಅಂತ ಅವರಿಗೆ ತೊಂದರೆ ಆದ್ರೂ ಕ್ರಿಕೆಟ್ ಅಲ್ಲಿ ಸ್ಟಾರ್ ಆದ್ರು. ಆದ್ರೆ ಕ್ರಿಕೆಟ್ ಅಲ್ಲಿ ಸ್ಟಾರ್ ಆದ್ಮೇಲೆ 10ನೇ ಕ್ಲಾಸ್ ಓದಿದಂತ ಸಚಿನ್ ತೆಂಡೂಲ್ಕರ್ನ ಅವರಿಗಿಂತ MBBS ಅಲ್ಲಿ ಒಳ್ಳೆ ಅಂಕಗಳನ್ನ ಗಳಿಸಿ ಡಾಕ್ಟರ್ ಆದಂತ ಡಾಕ್ಟರ್ ಅಂಜಲಿ ಅವರು ನಾನು ಸಚಿನ್ ತೆಂಡೂಲ್ಕರ್ನೇ ಮದುವೆ ಆಗೋದು ಅಂತ ಹೇಳಿ ಮದುವೆ ಆದ್ರು. ಅಂದ್ರೆ ಅರ್ಥ ತಮಾಷೆಗೆ ಹೇಳೋದು ಅಂದ್ರೆ ಕ್ರಿಕೆಟ್ ಆಟಗಾರ ಯಾವ ರೂಪದಲ್ಲಿ ಇವತ್ತಿನ ದಿನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಉತ್ತಮವಾದಂತಹ
ಸ್ಥಾನಮಾನವನ್ನ ಸಮಾಜದಲ್ಲಿ ಗಳಿಸಿದ್ದಾನೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್. ಅಂತಹ ಒಂದು ಕ್ರೀಡೆ ನಮ್ಮ ಹೆಮ್ಮೆಯ ಕ್ರಿಕೆಟ್ ಕ್ರೀಡೆ. ಹಾಗಾಗಿ ತುಮಕೂರಿನ ಈ 21 ಕಿಲೋಮೀಟರ್ ಶಿರಾ ರಸ್ತೆಯಲ್ಲಿ ನೂತನ ಅಂತಾರಾಷ್ಟ್ರೀಯ ಕ್ರಿಕೆಟ್ ಕ್ರೀಡಾಂಗಣ ಶಂಕುಸ್ಥಾಪನೆ ಆಗ್ತಿದೆಯಲ್ಲ, ಇದು ಬಹುಶಃ ಮುಂದಿನ ತುಮಕೂರು ಕ್ರೀಡಾ ಪ್ರೇಮಿಗಳಿಗೆ ಒಂದು ಭಾಗ್ಯದ ಬಾಗಿಲು ತೆಗೆದುಕೊಳ್ಳಿ, ಅತ್ಯುತ್ತಮವಾದಂತಹ ಕ್ರಿಕೆಟರ್ಸ್ ಬರಲಿ, ಕ್ರಿಕೆಟ್ ಆಟಗಾರ್ತಿಯರು ಬರಲಿ ಅಂತ ಹೇಳಿ ಆಶಿಸೋಣ.
ಮತ್ತೆ ಇನ್ನೊಂದು ಕ್ರಿಕೆಟ್ ಅಲ್ಲಿ ಮೊದಲು ಬ್ಯಾಟ್ಸ್ಮನ್ ಅಂತ ಇದ್ವಿ. ಆಟ ಆಡ್ಬೇಕಾದ್ರೆ ನಾನ್ ಸ್ಟ್ರೈಕರ್, ಸ್ಟ್ರೈಕರ್, ಬ್ಯಾಟ್ಸ್ಮನ್ ಅಂತ ಇದ್ವಿ. ವುಮನ್ ಕ್ರಿಕೆಟ್ ಸ್ಟ್ಯಾಂಡರ್ಡ್ ಆದ್ಮೇಲೆ ಒಂದು ಹಂತವನ್ನ ಮುಟ್ಟಿದ ಮೇಲೆ ಈ ಜೆಂಡರ್ಸ್
ವುಮನ್ ಅಂತ ಇಲ್ಲ, ಹಾಗಾಗಿ ಇದು ಸರಿ ಇಲ್ಲ ಅನ್ನುವಂಥ gender sensitisation angle of view ಬಂತು. ಹಾಗಾಗಿ ಇವಾಗ ನಾವು ಬ್ಯಾಟ್ಸ್ಮನ್ ಅನ್ನಲ್ಲ, ಬ್ಯಾಟರ್ ಅಂತೀವಿ. ಅಂದ್ರೆ neutral gender. It is neither male nor female, it is a neutral gender. ಹಾಗಾಗಿ ಇವತ್ತು ಕ್ರಿಕೆಟರ್ ಬ್ಯಾಟ್ ಇಟ್ಕೊಂಡು ಬ್ಯಾಟಿಂಗ್ ಆಡಿದವ್ರನ್ನ ಬ್ಯಾಟರ್ ಅಂತ ಹೇಳ್ತೀವಿ. ಹೀಗೆ ಆವಿಷ್ಕಾರಗೊಳ್ತಾ ಬಂತು. 42 ಲಾಗಳು ಕ್ರಿಕೆಟ್ ಅನ್ನ ಗವರ್ನ್ ಮಾಡುತ್ತೆ, 9 ತರದ ಔಟ್ಗಳಿವೆ. ಇವೆಲ್ಲ ಒಂದು ವಿಶಿಷ್ಟವಾದಂತಹ ಒಂದು
ಆ ಒಂದು ಕಾನೂನಿನ ಕಟ್ಟಳೆಯಲ್ಲಿ ಫ್ರೇಮ್ ವರ್ಕ್ ನಲ್ಲೇ ಜೆಂಟಲ್ಮನ್ ಗೇಮ್ ಅಂತ ಬಂದಂತ ಕ್ರಿಕೆಟ್ ನಲ್ಲಿ ಒಂದು ರೀತಿ ಜೆಂಟಲ್ಮನ್ ಗೇಮ್ಗೆ ಚಾಲೆಂಜಿಂಗ್ ಆಗಂತ ವಿಚಾರಗಳು ಬಂದಾಗ, ಫಾರ್ ಎಕ್ಸಾಂಪಲ್ ಶಶಾನನ್ನ ಒಂದು ಕರ್ಚೀಫ್ ಇರ್ಬೋದು ಅಥವಾ ವ್ಯಾಸ್ಲಿನ್ ಹಚ್ಚೋದಿರ್ಬೋದು, ಇವು ಇವೆಲ್ಲವನ್ನು ದಾಟಿ ಬಂದಿದೆ ಕ್ರಿಕೆಟ್. ಜೆಂಟಲ್ಮನ್ಲಿನೆಸ್ ನ ಹೇಗೆ ಉಳಿಸ್ಕೋಬಹುದು ಅಂತ ಹೇಳಿ. ಹಾಗಾಗಿ BCCI ಮತ್ತು ICC ಇವಾಗ ಉತ್ತಮವಾದಂತ ಹಾಕ್ ಐಸ್ ನ ಇಟ್ಟಿದ್ದಾರೆ. ಹಾಕ್ ಐಸ್ ಅಂತಂದ್ರೆ like to watch the cricketers and the people who come in contact with the cricketers. ಅದಕ್ಕೆ ಅತ್ಯುತ್ತಮವಾದಂತಹ ಒಂದು ಗವರ್ನಿಂಗ್ ಬಾಡಿ ಇದೆ. ಯಾವುದೇ ಒಂದು ಬ್ಲ್ಯಾಕಿಂಗ್ ಅಂದ್ರೆ ಆಗದೆ ಇರಬಾರ್ದು ಅಂತ ಅಂದ್ಬಿಟ್ಟು, ಹಾಗಾಗಿ ಫಿಕ್ಸಿಂಗ್ ಆಗದೆ ಇರಬಾರ್ದು ಅಂತ. ಹೀಗೆ ಕ್ರಿಕೆಟ್ ನಡೆದು ಬಂದುವ ಹಾದಿಯಲ್ಲಿ ಹಲವಾರು ಎಡರು ತೊಡರುಗಳನ್ನ ದಾಟಿ ಇವತ್ತೂ ಸಹ ಇಂತಹ ಒಂದು ಅದ್ಭುತ ಮಟ್ಟದ ಒಂದು ಆಸಕ್ತಿಯನ್ನ ಉಳಿಸ್ಕೊಂಡಿದೆ ಕ್ರಿಕೆಟ್ ಕ್ರೀಡೆಗಳಲ್ಲಿ ಅಂತ ಹೇಳಿದ್ರೆ ಹ್ಯಾಟ್ಸ್ ಆಫ್ ಟು ಕ್ರಿಕೆಟ್ ಅಂತಾನೆ ಹೇಳ್ಬೇಕಾಗತ್ತೆ. ಈಗ ಅಂತಹ ಒಂದು ಸಮಯ ನಮ್ಮ ತುಮಕೂರು ಜಿಲ್ಲೆಗೆ ಸ್ಯಾಟಲೈಟ್ ಟೌನ್ ಬೆಂಗಳೂರಿನಲ್ಲೇ ಎಲ್ಲ ಕೇಂದ್ರೀಕರಿಸಿಕೊಂಡಿರುವಂತಹ ಸಂದರ್ಭದಲ್ಲಿ ಹೇಗೆ ಟ್ರಾಫಿಕ್ ಜಾಮ್ ಬೆಂಗಳೂರಿನಲ್ಲಿ ದೊಡ್ಡ ತಲೆನೋವು ಆಗಿದೆಯೋ,
ಹಾಗೆ ಕ್ರಿಕೆಟ್ ಮ್ಯಾಚ್ ಆಡ್ಸೋದನ್ನು ಸಹ ಸ್ಟೇಡಿಯಂಗಳು ಸಿಗೋದು ದೊಡ್ಡ ಕಷ್ಟ ಆಗಿದೆ. ಅಫಿಷಿಯಲ್ ಏರಿಯಾದಲ್ಲಿ ಸಿಗ್ತಾನೆ ಇರಲಿಲ್ಲ ಯಾರು ಟರ್ಫ್ ಇದು. ಈಗ ಶಿವಮೊಗ್ಗದಲ್ಲಿ ಅದ್ಭುತವಾಗಿ ಕ್ರಿಕೆಟ್ ನಡೀತಿರೋದು ಯಾಕೆ ಅಂತಂದ್ರೆ 2-3 ಅತ್ಯುತ್ತಮವಾದಂತಹ ಸ್ಟೇಡಿಯಂ ಅಲ್ಲಿ ಆ ಕ್ರಿಕೆಟ್ ಆಡುವಂತಹ ಮೈದಾನಗಳು ಬಂದಿವೆ. ಅದೇ ರೀತಿ ತುಮಕೂರಿನಲ್ಲಿ ಇದು ನಮ್ಮ jewel of all the grounds ಅಂತ ಹೇಳ್ಬೋದು. ಇದನ್ನೊಂದು ಅತ್ಯುತ್ತಮ KSCA ಮನಸ್ಸು ಮಾಡಿಬಿಟ್ಟಿದ್ದಾರೆ. It has to be one of the unique kind of ground we have to develop ಅಂತ ಹೇಳಿ. ಅದಕ್ಕೆ ಯಾವ ರೀತಿಯಲ್ಲಿ ರಘುರಾಮ್ ಭಟ್ ಅವರು ಯಾವ ಸ್ಪಿನ್ ಗೂಗ್ಲಿ ಚಿನ್ನಮನ್ ಹಾಕ್ತಾರೆ ನೋಡೋಣ. ಯಾವ ರೂಪದಲ್ಲಿ ಒಂದು ಹೈ ವಿತಿನ್ 2-3 ಇಯರ್ಸ್ ಅಲ್ಲಿ ಚಾಲೆಂಜ್ ತಗೊಂಡು ಇದನ್ನ ಡಾಕ್ಟರ್ ಜಿ ಪರಮೇಶ್ವರ ಅವರ ಸಮಯದಲ್ಲಿ ಈ ಇನಾಗ್ರೇಷನ್ ಮಾಡುವಂತಹ.